ಎರಡು ಕಾರುಗಳ ನಡುವೆ ಡಿಕ್ಕಿ, ನಡು ರಸ್ತೆಯಲ್ಲಿ ಚಾಲಕರ ಮಾರಾಮಾರಿ. ಕಾರುಗಳ ನಡುವೆ ಡಿಕ್ಕಿ ಸಂಭವಿಸಿ ಚಾಲಕರಿಬ್ಬರು ನಡು ರಸ್ತೆಯಲ್ಲಿ ಮಾರಾಮಾರಿ ಮಾಡಿರುವ ಘಟನೆ ಇಲ್ಲಿನ ಎಸ್ ವಿ ಭಂಡಾರಿ ಅಂಗಡಿ ಬಳಿಯಲ್ಲಿ ನಡೆದಿದೆ. ಮೊದಲೇ ಹುಬ್ಬಳ್ಳಿಯ ರಸ್ತೆಗಳು ಹದಗೆಟ್ಟು ಹೋಗಿದ್ದು, ಈ ವೇಳೆ ಜನಜಂಗುಳಿಯಿಂದ ತುಂಬಿರುವ ದಾಜಿಬಾನ್ಪೇಟೆ ರಸ್ತೆಯಲ್ಲಿ ಕಾರಿಗೆ ಕಾರ್ ಚಾಲಕ ತಾಕಿಸಿದ್ದಾನೆ. ಇದೇ ಕಾರಣಕ್ಕೆ ಚಾಲಕರಿಬ್ಬರ ನಡುವೆ ಮಾತಿಗೆ ಮಾತು ಬೆಳೆದು ಕೈ ಕೈ ಮಿಲಾಯಿಸುವ ಹಂತಕ್ಕೆ ಹೋಗಿತ್ತು. ಈ ವೇಳೆ ಟ್ರಾಫಿಕ್ ಜಾಮ್ ಸಹ ಉಂಟಾಗಿತ್ತು. ಬಳಿಕ ಸಂಚಾರಿ ಪೊಲೀಸರು ಕಾರ್ಗಳನ್ನ ವಶಕ್ಕೆ ಪಡೆದು ಸಂಚಾರವನ್ನ ಮುಕ್ತಗೊಳಿಸಿದ್ರು. Bureau report, Kannada Janashree news, Hubballi.
ಯಾರಪ್ಪ ಅವರು? ಸರಿ, ನಿಲ್ಸಿರ ಮತ್ತೆ. ವೇಟ್ ಮಾಡ್ರಿ. ಯಾರು ನೀನೊಬ್ಬ? ಹಾ, ಅದಕ್ಕೆ ಹತ್ರ ಒಬ್ರ ವೇಟ್ ಮಾಡ್ರಿ, ವೇಟ್ ಮಾಡಿ ಹತ್ತಿಸ್ತಾನೆ. ಏ, ಟ್ರಾಫಿಕ್ ಇದಾರ ಒಬ್ರ ಹತ್ರ.
ಆಯ್ತು,
ಒಬ್ರು ಹತ್ರಿ. ಮತ್ತಾರ?
ಆಯ್ತು, ಗಾಡಿ
ಯಾರು ಬರ್ಬೇಡಂತಾರ ಅಲ್ಲೇ ಬರುದು.
ಸಮಾಧಾನ ಇಲ್ಲ.
ಯಾರು ಬರ್ಬೇಡಂತಾರ ಅಲ್ಲೇ ಬರುದು.
ಯಪ್ಪ, ಏನ್ ಇಲ್ಲ ಬಿಡ ಬಾಬಾ, ನಮ್ದ ವಿಡಿಯೋ ಮಾಡ್ಬಿಟ್ಟು.
ಏ, ನಮ್ ಸ್ಟೇಷನ್ ತಗೊಂಡಿ.
ನಮ್ಮ ಸ್ಟೇಷನ್ಗೆ ಹೋಯ್.
ನಮ್ ಸ್ಟೇಷನ್ ತಗೊಂಡಿ ಮತ್ತ.
ಗಾಡಿ ಹೊಡಿ, ಮೂವ್ ಮಾಡಿ ಮೊದಲು. ಅಲ್ಲಿ ಹೋಗಿ ವಿಚಾರ.
ಇಲ್ಲೇ ಹೋಗ.
ಏ, ಬ್ಯಾಡ ಬಿಡು, ದಾರಿ ಇಲ್ಲ ಅಲ್ಲಿ.
ನಡ್ರಿ, ಹಂಗ ಬ್ಯಾಡ್ರಿ.
ಆಯ್ತು ತಗೊಳ್ಳು ಮರ.
ಬ್ಯಾಡ ಅಂತಾರೆ, ದಾರಿ ಸರಿ ಇಲ್ಲ ಅಂತಾರೆ ಅಲ್ಲಿ.
ಸ್ವಲ್ಪ ಗಾಡಿ ಚೆಕ್ ಮಾಡ್ತಾರೆ.
ಅಲ್ಲ, ನಾನೇ ಹೇಳ್ತೇನೆ. ಏ, ತೆಗಿಯೋ, ಏನೇ ತೆಗಿಯೋದು, ಖಾಲಿ ಐತ್ ತೆಗಿ.